ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಸ್ವಯಂ ಜಾತಾಯ ನಮಃ. ವಿಷ್ಣು ಸಹಸ್ರನಾಮದ 986ನೆಯ ನಾಮ ಸ್ವಯಂ ಜಾತಃ. ನಿಮಿತ್ತ ಕಾರಣಮಪಿ ಸ ಏವೇತಿ ದರ್ಶಯಿತುಂ ಸ್ವಯಂ ಜಾತ ಇತಿ. ಮಣ್ಣಿನಿಂದ ಮಡಕೆಯನ್ನು ನಿರ್ಮಿಸುವ ಕುಂಬಾರ ಮಡಕೆಗೆ ನಿಮಿತ್ತ ಕಾರಣ. ಚಿನ್ನದಿಂದ ಆಭರಣವನ್ನು ಮಾಡುವ ಅಕ್ಕಸಾಲಿಗ ಆ ಆಭರಣಕ್ಕೆ ನಿಮಿತ್ತ ಕಾರಣ. ಆದರೆ ಭಗವಂತನ ವಿಷಯದಲ್ಲಿ ಭಗವಂತನಿಗೆ ಭಗವಂತನೇ ನಿಮಿತ್ತ ಕಾರಣ. ತಾನೇ ತಾನಾಗಿ ಆವಿರ್ಭೂತನಾಗುವವನು ಭಗವಂತ. ವಾಸ್ತವವಾಗಿ ಭಗವಂತನಿಗೆ ಭಗವಂತನೇ ತಂದೆ, ಭಗವಂತನೇ ತಾಯಿ. ತನ್ನ ಇಚ್ಛೆಯಂತೆ, ತನ್ನ ಸಂಕಲ್ಪದಂತೆ, ತನ್ನ ಲೀಲೆಯಿಂದ ಅವತರಿಸುವವನು ಭಗವಂತ. ಹೀಗಾಗಿ ಭಗವಂತ ಸ್ವಯಂ ಜಾತಃ. ಓಂ ಸ್ವಯಂ ಜಾತಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.